ಏನೇ, ನನಗೆ ಗೊತ್ತಿಲ್ದಂಗೆ ತಾಣ ಒಂದು ಸೊಮ್ಮು ಮಜ್ಜಿಗೆ ಕೊಟ್ಟಿದೀಯ? ಹಾಂ, ಬಾರಿ ಇಲ್ಲಿ, ಬಾರಿ. ಯಾಕೆ ಕೊಡೋದು ನಮ್ಮ ಎಮ್ಮೆ ಮಜ್ಜಿಗೆನ? ಅವ್ರಿಗೆ ಯಾಕೆ ಕೊಡಬೇಕು ನೀನು? ಯಾಕೆ ಕೊಡಬೇಕು ಅಂತ? ಹ್ಞೂ, ನೆನ್ನೆ ನೋಡಿದ್ರೆ ಕೆಂಚಿಗೆ ಹಾಲು ಕಾರ್ ಕೊಟ್ಟಿದ್ಯಾ, ಇವತ್ತು ನೋಡಿದ್ರೆ ಸೊಮ್ಮು ಮಜ್ಜಿಗೆ ತಾಣ ಕೊಟ್ಟಿದ್ದೀಯೇನೆ ಬೇವರ್ಸಿ ಮುಂಡೆ. ಬಾರಿ ಇಲ್ಲಿ. ಏನು ಕೊಟ್ರೆ ಏನಾಗಲ್ಲ ಬಿಡು. ಹ್ಞೂ, ಯಾಕೆ ಹಂಗಾಡ್ತೀಯ? ಅಯ್ಯೋ ಅತ್ತೆ, ಯಾಕತ್ತೆ? ಅಲ್ಲ ಕಣೆ, ನೋಡು, ಅವಳಿಗೆ ಆ ದೀಪ್ ಎಂಬಳಿಗೆ ನಿಮ್ಮ ನಿಮ್ಮ ಮಾಮನ್ನ ಹೆಂಗೆ ಮಾತಾಡ್ತಾಳೆ ಅಂತ ಅವಳಿಗೆ ಒಂದು ಸೊಮ್ಮು ಮಜ್ಜಿಗೆ ತಗೊಂಡೋಗಿ ಕೊಡ್ತಾಳೆ. ಇನ್ನು ಕುಡ್ದು ಇನ್ನು ಚಂದಕ್ಕಿದ್ದು ಇನ್ನು ನಮ್ಮ ಮಾಮನ್ನ ಉಗುಳಲೇಳು ಅಂತ. ಅಲ್ಲ, ನಮ್ಮ ಮಾಮನ್ನ ಹೆಂಗಂದವಳಲ್ಲ ಅವಳು ಅಂಬೋದು ನಿಟ್ಬೇಡ್ವಿ. ಹಾಂ, ಅಲ್ಲ, ಒಂದು ಚೊಂಬು ಮಜ್ಜಿಗೆ ತಗೊಂಡೋಗಿ ಕೊಡ್ತಾಳಲ್ಲ, ಇವಳಿಗೆ ಎಷ್ಟಿರ್ಬೇಡ ಇವಳಿಗೆ. ಏನೇ, ಹಾಂ, ಒಂದು ಚೊಂಬು ಮಜ್ಜಿಗೆ ತಗೊಂಡೋಗಿ ಕೊಡ್ತೀಯಲ್ಲ, ನಿನಗೇನು ಅನ್ಸಲ್ವೇನೆ ನಿನಗೆ? ಅದು ನಮ್ಮ ಎಮ್ಮೆವ ಅವರಿಗೆ? ಅಯ್ಯೋ ರತ್ನಕ್ಕ, ಯಾಕೆ ಕೊಡಕ್ಕೆ ಹೋದೆ? ಅತ್ತೆ ಅಂತದಂಬದು ಗೊತ್ತಿದ್ದು ಕೊಟ್ಟು ನೀನು ಯಾಕೆ ಕೊಡಕ್ಕೆ ಹೋಗ್ತೀಯಮ್ಮ? ಸುಮ್ಮನಿರಕ್ಕಾಗಲ್ವ? ನೀನು ಒಂಥರ ಕಣ. ಯಾಕ? ಏ ಬಿಡೆ ಪದ್ಮ. ಹ್ಞೂ, ಅವನು ಅವಾಗ ನಾನು ಎಲ್ಗಾನ ಹೋದ್ರೂ ಎಮ್ಮೆ ಕಾತ್ಕೊಂಬಂದವನೇ, ನಮಗೆ ಎಷ್ಟು ಸಹಾಯ ಮಾಡ್ಯಾನ ಅವನು. ಹ್ಞೂ, ಅವನು ಬದುಕು ಮಾಡಿಸ್ಕೊಂಡು ಏನು ಇವಾಗ ಹಿಂಗೆ ಅಂತೀರ? ಹ್ಞೂ, ಅವನು ಹುಲ್ಲೆಲ್ಲ ಕಿತ್ಕೊಂಬಂದವನೇ, ದಿನಾನ ಒಂದು ಒಲೆ ಒಂದುವರೆ ಹುಲ್ಲು ತಂದು ಹಾಕ್ಯವನಿ. ಹ್ಞೂ, ಅವಾಗೆಲ್ಲ ಏನು ಏನು ಅವನೇನು ಉಣ್ಬಾರ್ದಾನಲ್ಲ, ಏನು ಒಂದು ಲೋಟ ಮಜ್ಜಿಗೆ ಕೊಟ್ಟರೆ ಪಾಪ ಅವನಿಗೆ ಮಜ್ಜಿಗೆ ಅಂದ್ರೆ ಆಸೆ ಬಿಡತ್ತ ಅಂತೇಳಿ ಕೊಡ್ತಿದ್ದೆ. ಹ್ಞೂ, ಒಂದುವರೆ ಹುಲ್ಲು ಕಿತ್ಕೊಂಬಂದ್ರೆ ಮಾತ್ರ ಒಂದು ಲೋಟ ಮಜ್ಜಿಗೆ ಕೊಡ್ತಿದ್ದೆ. ಇವಾಗ ಯಾಕಂದ್ರೆ ಕಿತ್ಕೊಂಬರಲ್ವಲ್ಲ ಅದಕ್ಕೆ. ಹ್ಞೂ, ಏನು ಬಿಡು, ಏನಾಗಲ್ಲ ಕೊಟ್ರೆ.
ಯಾಕೆ ಯಾಕೆ, ಏನಾತೆ? ಯಾಕಂ ಪದ್ಮ?
ನೋಡ್ಬಾ ಇಲ್ಲಿ ಈಗ ಏಳು ಒಂದು ಚೊಂಬು ಮಜ್ಜಿಗೆನ ಅವಳಿಗೆ ತಗೊಂಡೋಗಿ ಕೊಡ್ತಾ ಇದ್ದಾಳ ದೀಪಿಗೆ. ಹ್ಞೂ, ಆಕೆ ಹೆಂಡತಿ ಸೊಸಿಗೆ. ಅದಕ್ಕೇನೆ ನಾನು ಕಿತ್ಕೊಂಬಂದ್ಬಿಟ್ಟೆ ಕೈಯಾಗಳವ. ಹ್ಞೂ, ನಾನು ನೋಡೋದ್ಕಂತೂ ಸರಿ ಇಲ್ಲ. ಒಂದು ಶೊಂಬು ಮಜ್ಜಿಗೆ, ಅದು ನಮ್ಮದೇ ಶೊಂಬು, ದೊಡ್ಡ ಶಂಬು. ಹ್ಞೂ, ದೊಡ್ಡ ಶಂಬು ಐತಲ್ಲ, ಅದ್ರಾಗ ಒಂದು ಶೊಂಬು ತಗೊಂಡೋಗಿ ನಮ್ಮ ಶಂಬ್ನಾಗೇನೆ ಮಜ್ಜಿಗೆ ಕೊಡ್ತಾ ಇದ್ದಾಳೆ. ಎಷ್ಟಿರ್ಬೇಡ ಇವಳಿಗೆ.
ಏ, ಇದಕ್ಕೆ ಏನೊಂಥರ, ಎಷ್ಟು ಹೇಳಿದ್ರು ಇಷ್ಟೇನೆ. ಸರಿಯಾಗಿ ನಾಲ್ಕು ತೊಟ್ಟೆ ಹೇಳ್ತೀನಿ, ಕಾಪ್ಕಿ ಪಳಕ್ ಬಾರ್ಸಿ ಬುದ್ಧಿ ಬರುತ್ತಿ. ಥೋ, ಹೋಗು, ನೀನೆಂತ ಮನಸ್ತಿ? ನಿನ್ಗೆ ಏಟು ಹೇಳಿರೋನೋ ಏಟೆಯ. ಅಲ್ಲ, ಎದ್ದಾಗಿಂದಾನು ನಮ್ಮ ಅಯ್ಯಮ್ಮನ ಮೇಲೆ ಜಗಳ ಮಾಡಿ ಅವಳಿ ಅಂತಳಿ ಮಜ್ಜಿಗೆ ತಾಣ ಕೊಟ್ಟಿದ್ಲಿ ಇವಳು. ಥೋ, ಇದಕ್ ಬುದ್ಧಿ ಇಲ್ಲ ಕಾಣ ಇದು ಕಟ್ರದಲ್ಗೆ ಕಟ್ರ ಕಟ್ರ.
ಸುಮ್ಕಿರ್ ಮಾಮ. ಹ್ಞೂ, ನಾನೇನು ನೋಡು ನೋಡತಕ್ಕ ನೋಡ್ತೀನಿ. ಓ, ನಾನೇನು ಸುಮ್ಕಿರಲ್ಲ. ತೆಗಿಯತ್ತೆ, ಒಯ್ಬೇಡ. ಯಾಕೆ ಒಯ್ಯೋದು ನೀನು? ಕೊಡ್ತೀನಿ ನಾನು. ಹ್ಞೂ, ನಾನು ಎಮ್ಮೆ ಕಾತ್ಕೊಂಬತ್ತೀನಿ, ಏನೋ ನನಗಿಷ್ಟ ಆದಾಗ ಒಂದಿಷ್ಟು ಕೊಡ್ತೀನಿ ಉಮ್ಲಿ ಅಂತ. ಅವನವಾಗ ಒಂದೊಂದು ವರೆ ಹುಲ್ ತಂದಾಕ್ತಿರ್ಲಿಲ್ಲ, ಗನವಾಗ ಒಂದೊಂದು ವರೆ ಹುಲ್ ತಂದಾಕ್ತಿದ್ದ. ಈಗ ಬೇಡ ಅಂತಾರ ಅತ್ತೆ ಮಾಮ, ಬೇಡ ಬಿಡಾಕ, ಸುಮ್ಮನೆ ಯಾಕೆ ಇದು ಮಾಡ್ಕೊಂತೀಯ?
ಕೊಟ್ಟು ಹೇಳ್ತೀನಿ ಮಕ್ಕೇನೆ. ಹ್ಞೂ, ಈಗ ಏನು ಗ್ರಾಚಾರ ತಾಡಿ, ಇನ್ನೊಂದು ಐದು ಎಮ್ಮೆ ತಾಂಬತ್ ನೀವು ಚೆಂಟೆಗೆ ಹೋಗ್ತೀನಿ. ಓ, ಇನ್ನೊಂದು ಐದು ಎಮ್ಮೆ ತಗೊಂಬಂದು ಇನ್ನ ಈ ಬೊಕ್ಕಿಗೆ ಬೊಕ್ಸಿರ್ ಗೊತ್ತಾಗುತ್ತೆ ಲಂಬಡಿ. ಓ, ಏನೋ ಬಿಡು ಬಿಡು, ಒಂದು 10 ಎಮ್ಮೆ ಕಾತ್ಕೊಂಬೋತಾಳೆ ಅಂತ ಸುಮ್ಮನಾಗೆ ಇದ್ನಲ್ಲ ಅದಕ್ಕೆ.
ಕಾಯಲ್ಲ ಅದೇಲಿ. ಹಾಂ, ತಾಂಬ, ಕಾಯಲ್ಲ, ನಾನೇ ಅತ್ತ ಕಾಯ್ತೀನಿ. ಓ, ನಾನು ಅದಿಯೋದು ಬಡಿಯೋದೆಲ್ಲ ಮಾಡಿದ್ರೆ ನಾನು ಕಾಯಲ್ಲ ಇಪ್ಪಟ್ಟು. ಅದು ಯಾರು ಬರ್ತಾರೆ ಬರ್ಲಿ ಹೇಳಕ್, ನಾನೇನು ಕಾಯಲ್ಲ. ನೋಡು, ಹೇಳ್ಕೊಟ್ಟವಳೆ. ಹ್ಞೂ, ಸುಮ್ಕಿರ್ಬೇಡ, ನಿಮ್ಮ ಅತ್ತೆ ಮಾಮನ ಎದ್ರಿ ಮಾತಾಡು.
ಯಾಕೆ ಅನ್ನಿಸ್ಕೊಂಡಿರ್ತೀಯ, ಯಾಕೆ ಅನ್ನಿಸ್ಕೊಂತೀಯ ಅಂತ ಹೇಳ್ಕೊಟ್ಟವಳೆ. ಅಲ್ಲ ನೋಡಿ ಹೆಂಗ್ ಮಾತಾಡ್ತಾಳೆ ಇವಳು, ಅವಳ ಮಾತು ಕೇಳ್ಕೊಂಡು. ರತ್ನಕ್ಕ, ಮಾತಾಡ್ಬೇಡ, ಸುಮ್ಮನಿರು. ಸುಮ್ಕಿರು, ಮಾತಾಡ್ಬೇಡ. ಯಾಕೆ ಸುಮ್ಮನೆ ಮಾತಾಡೋದ್ರಿಂದ ಏನಾಗಂಗೈತಿ? ಅಲ್ಲ ನೋಡೆ ಇವ್ರು ಮಾತಾಡೋದ ಮತ್ತೆ ಹೆಂಗ್ ಮಾಡ್ತಾರೆ? ಆ ಏನ್ ನಾವೇನ್ ಹಂಗೆ ಯಾರನ್ನೂ ಮಾತಾಡ್ಸಂಗಿಲ್ಲ, ಯಾರಿಗೂ ಒಂದ್ ಲೋಟ ಮಜ್ಜಿಗೆ ಕೊಡಂಗಿಲ್ಲ, ಏನಿಲ್ಲ. ಎಂತ ಕಂಗಾಲ್ಗೆಟ್ಲೌಡಿ ಆಗ್ಯಾವಳೆ ನಮ್ಮತ್ತೆ. ನಾನು ಹೊಡ್ಕೊಂಡು ಹೋಗಲ್ಲ ಈ ಪಟ್ಟು. ನಾನು ನಾಳೆಯಿಂದ ಹೊಡ್ಕೊಂಡೋದ್ರೆ ಕೇಳು. ಹ್ಞೂ, ಇವತ್ತೇ ಹೊಡ್ಕೊಂಡು ಹೋಗಲ್ಲ, ಅಲ್ಲೇ ಕಟ್ಟಿತ್ತಾಗೆ ಇರ್ಲಿ ಹೇಳು. ನಾನು ಹೊಡ್ಕೊಂಡು ಹೋಗಲ್ಲ. ಹ್ಞೂ, ಅಲ್ಲೇ ಇರ್ಲಿ.
ಆಡ್ಸ್ ಹೊಡೆದ್ ಬಿಡ್ತೀನಿ, ಹೋಗಲ್ಲೆಲ್ಲ ಸಿಕ್ಕೆ ಬಿಡ್ಬೇಕು, ಹಂಗ್ ಹೊಡೆದ್ ಬಿಡ್ತೀನಿ. ಓ, ಎದ್ರಿ ಮಾತಾಡೋದ್ ಕಲ್ತಿದ್ಯಾ? ಇಷ್ಟ್ ದಿನ ಉಸಿರು ಬರ್ತಿರ್ಲಿಲ್ಲ. ಓ, ಯಾತನ ಹೇಳಿದೀವಿ ಅಂದ್ರೆ ಸುಮ್ಮನಾಗ್ತಿದ್ದೆ. ಈಗ ನೀ ಪಟ್ಟಿ ಪವರ್ ಬಂದೈತಿ. ಓಯ್, ಏನಿಲ್ಲ ನೋಡಿ, ತೆಗ್ದಿದ್ ಕೊಟ್ಬಿಡ್ತೀನಿ. ಏ ಬಾಲ, ಬಾಲ, ಏ ಬಾಲ.
ನಾನು ಇಲ್ವೇನೋ ಎತ್ತ ಹೋಗ್ಯಾವನಿ. ಹ್ಞೂ ನೋಡು, ಏನಾನ ಮಾತಾಡ್ಲಿ, ಆ ಸಿಕ್ಕದ್ಮುತ್ತೀವಿ. ಇಲ್ಲ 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 ಇಕ್ಕಮಲ್ಲ. ಓ, ಏನು ತಿಳ್ಕೊಂಡಿದೀಯ? ನಾವು ಬಿಡು, ಹೋಗ್ಲಿ ಹೋಗ್ಲಿ ಅಂತೇಳಿ ಇಷ್ಟು ದಿನ ಒಬ್ಬರು ಒಂದು ಮಾತಾಡಿಲ್ಲ. ಅಲ್ಲ, ನಿಮ್ಮ ಮಾಮನ ಎದುರಿಗೆ ಪಟಿ ಮಾತಾಡ್ತೀಯಲ್ಲ, ನನ್ನ ಎದುರಿಗೆ ಆಗಲಿ ಯಾವತ್ತೂ ಒಂದು ಮಾತಾಡ್ದಿಲ್ದವಳು ಇವತ್ತು ಹಿಂಗೆ ಮಾತಾಡ್ತಾಳೆ. ಅವಳೇ ಎಲ್ಲ ಹೇಳ್ಕೊಟ್ಟಿರೋದು ಕಣಪ್ಪ. ಅವಳು ಒಳ್ಳೆಳಲ್ಲ ಅವಳು. ಹ್ಞೂ, ಎಲ್ಲನ ಏನು ಹಂಗೇನೆ ಇದು ಮಾಡ್ತಾಳೆ ಇಲ್ಲಿ ಬಂದು ಸೇರ್ಕೊಂಡು. ಇವಳು ಎಲ್ಲಿಂದ ಬಂದ್ಲ ಏನ ನಮ್ಮ ಅಂತ ನಾಳು ಮಾಡಕ್ಕೆ, ನಮ್ಮ ಮನೆ ಹಾಳು ಮಾಡಕ್ಕೆ, ಬೇವರ್ಸಿ ಮಂಡೆ. ಹ್ಞೂ, ಎಲ್ಲಿಂದ ಬಂದ್ಲ ಏನ? ಥೂ, ನನಗಂತೂ ಬಾಯಿಗೆ ಬಂದಾವ ಹಿಂಗೆ ಕಿಕ್ಕೆ ಮತ್ ಬೇಡ, ಹಂಗೆ ಬಯ್ಯ ನಮ್ಮಂಗಾಗುತ್ತೆ, ಅಷ್ಟು ಸಿಟ್ಟು ಬರ್ತಾವೆ. ಹ್ಞೂ, ನನಗಂತೂ ಎಂತೆಂಥ ಮಾತು ಮಾತಾಡೋಣಪ್ಪ ದೇವರೇ ಅಮ್ಮಂಗಾಗುತ್ತೆ, ಅಷ್ಟು ಸಿಟ್ಟು ಬರುತ್ತೆ. ಏನೋ ಬಿಡು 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 ಅಂತೇಳಿ ಅನುಸರಿಸ್ಕೊಂಡು ಸುಮ್ಮನಿದ್ದೀನಿ. ಹ್ಞೂ, ಅಲ್ಲ ಎಷ್ಟಿರ್ಬೇಡ ಇವಳಿಗೆ, ಬಾಯಿಗೆ ಬಂದಂಗೆ ಮಾತಾಡ್ತಾಳಲ್ಲ. ಅಲ್ಲ ನಮಗೆ ಎದ್ರಿ ಮಾತಾಡ್ತಾಳೆ. ಹ್ಞೂ, ಏನು ಯಾವತ್ತೂ ಎದ್ರಿ ಮಾತಾಡ್ದಿಲ್ಲ, ಇವಾಗ ಎದ್ರಿ ಮಾತಾಡ್ತಾಳೆ. ಓ, ಇವಳಿಗೇನೋ ಗ್ರಾಚಾರ. ಓ, ಯಾಕೆ ಸತ್ಯ ಆಂಟಿ, ಯಾಕೆ ಸತ್ಯಕ್ಕ, ಯಾಕೆ ಹಂಗೆ ಹೊಡಿತಾ ಇದೆಯಾ? ಅಲ್ಲ ನೋಡೇ ರೀತಮ್ಮ, ಹ್ಞೂ, ಒಂದು ಸೌ ಮಜ್ಜಿಗೆ ತಗೊಂಡೋಗಿ ಅವಳು ದೀಪಿ ಅಂಬಳಿ ಕೊಟ್ಟವಳೆ. ಅದಕ್ಕೆ ನಾನು ಕೈಯಾಗಳವೇ ಕಿತ್ಕೊಂಬಂದ್ಬಿಟ್ಟೆ, ಕೊಡಲಿಲ್ಲ. ಅಲ್ಲ ನೋಡಿ, ಇವಳಿಗೆ ಎಷ್ಟಿರ್ಬೇಡ ಅವಳು ಮಾತಾಡ್ಸೋದು, ಅವಳು ಇಲ್ಲ ಇಲ್ಲದ್ದು ಹೇಳ್ಕೊಡ್ತಾಳೆ. ಹ್ಞೂ, ಅಲ್ಲ ನೋಡಿ, ನಾ ಅವ್ರ ಮಾಮನ ಎದುರಿಗೆ ಯಾವತ್ತೂ ನನ್ನ ಎದುರಿಗೆ ಯಾತನ ಒಂದು ಮಾತಾಡೋಳು, ಅವ್ರ ಮಾಮನ ಎದುರಿಗೆ ಯಾವತ್ತೂ ಮಾತಾಡ್ತಿರ್ಲಿಲ್ಲ. ಇವತ್ತು ಅವ್ರ ಮಾಮನ ಎದುರಿಗೆ ಮಾತಾಡ್ತಾಳೆ. ನಾನು ಎಮ್ಮೆ ಮಾಡ್ಕೊಂಡು ಹೋಗಲ್ಲ ಹಂಗೆ ಹಿಂಗೆ ಅಂತಾಳೆ. ಮಾಡ್ಕೊಂಡು ಹೋಗ್ದಂಗೆ ಒಂದು ಇರಲಿ. ಹ್ಞೂ ನೋಡು, ಓ ಕಂಡರ್ ಮಾತು ಕೇಳ್ಕೊಂಡ್ರೆ ಅಷ್ಟೇ, ನಿಮ್ಗೆ ಯಾತು ಇರಲ್ಲ, ಬರೇ ಕೈ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ನಿಮ್ಗಾಗಿನೇ ಮಾಡೋದು, ಯಾರಿಗಾಗಿ ಮಾಡಲ್ಲ ಕಣಿ. ಓ, ನಿಮ್ಮ ಮಾಮಿ ಯಾತ್ಕೊ ಒದ್ದಾಡುತ್ತೆ ಅಂತ ಒಂದಿಟ್ಟು ತಿಳ್ಕ. ಇಲ್ಲಿ ನೋಡು ರತ್ನ, ಅವ್ರು ನೀವೆಲ್ಲ ಚೆನ್ನಾಗಿದ್ರಲ್ಲ, ಚೇರ್ಮನ್ ಸಣ್ಣಪ್ಪಣ್ಣಯ್ಯರ ಮನೆಗೆ ಇಬ್ರು ಮಕ್ಕಳು ಇಬ್ರು ಸೊಸೆಯರೆಲ್ಲ ಚೆನ್ನಾಗಿದ್ದಾರೆ ಅಂತಾರಲ್ಲ, ಅದಕ್ಕೆ ಪದ್ಮನೂ ಒಳ್ಳೆಯವಳು, ರತ್ನನೂ ಒಳ್ಳೆಯವಳು, ಇಬ್ರು ಗಂಡು ಮಕ್ಳು ಒಳ್ಳೆಯವರು, ಚೇರ್ಮನ್ ಸಣ್ಣಪ್ಪಣ್ಣಯ್ಯನ ಮಾತು ಮೀರಲ್ಲ ಅಂತೇಳಿ ಹೇಳ್ತಾರಲ್ಲ, ಆ ಲಸ್ಮಕ್ಕ ಅದಕ್ಕೆ ಗುದ್ದಾಡ್ಲಿ ಅಂತೇಳಿ ಹೇಳ್ಕೊಡ್ತಾಳೆ. ಅವಳ ಮಾತಾ ಕೇಳಬೇಡ, ಲಕ್ಷ್ಮಿ ಮಾತಾಗ್ಲಿ ಆ ದೀಪಿ ಮಾತಾಗ್ಲಿ ಯಾರ ಮಾತನ್ನು ಕೇಳಬೇಡ. ಹ್ಞೂ, ಚೆನ್ನಾಗಿರೋದಕ್ಕೆ ಒಟ್ಟೂರಿಗೆ ಗುದ್ದಾಡ್ಲಿ ಅಂತ ಹೇಳ್ಕೊಡ್ತಾರೆ. ಹ್ಞೂ, ಅವ್ರ ಮಾತು ಕೇಳ್ಕೊಂಡು ನೀನು ಅತ್ತೆ ಮಾಮನ ವಿರುದ್ಧ ಮಾತಾಡಬೇಡ. ಇಷ್ಟು ದಿವಸ ಹೆಂಗಿದ್ದ ಹಂಗೆ ಇತ್ಕೊಂಡು ಹೋಗು ರತ್ನ.
ಎಲ್ಲ ಗೊತ್ತೈತೆ ಯಾವಳೆ ಹೆಂಗೆ ಅಂತೇಳಿ. ಹಾಂ, ಯಾವಳೇನು ಹೇಳ್ಬೇಕಾಗಿಲ್ಲ ನನಗೆ. ಇವಕ್ಕ ಹೆಂಗೇನೆ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಕ್ಕ, ಸುಮ್ಮನಿರಕ್ಕ. ಏ ಪದ್ಮ, ನೀನು ಜೋರು ಮಾಡೋದಕ್ಕೆ ನಿನ್ನ ಮಾತಾಡಲ್ಲ ಹಂಗೆ. ಹಾಂ, ನಿನ್ನ ನೋಡು, ನಿನಗೇನು ಅಷ್ಟು ಕೆಲಸ ಹೇಳಲ್ಲ. ನಾನು ಸುಮ್ಮನೆ ಇರ್ತೀನಲ್ಲ, ಅದಕ್ಕೆ ನನ್ನ ಸದ್ರ ತಗೊಂಡಿದ್ದಾರೆ. ಹಾಂ, ಸುಮ್ಮನಿರ್ತಾಳೆ ಏನಂದ್ರೆ ಅನ್ನಿಸ್ಕೊಂತಾಳೆ ಅಂತ. ನಿನ್ನಂಗೆ ಮಾತಾಡಲ್ಲ ಕಣೆ, ನಾನು ಇಪ್ಪಟ್ಟು ಜೋರಾಗ್ತೀನಿ. ಯಾಕಂದ್ರೆ ನಿನ್ನ ಬಾಯಿಗೆ ಬಂದಂಗೆ ಬೈತಿಯಲ್ಲ, ಅದಕ್ಕೆ ನಿನ್ನ ಏನು ಮಾತಾಡಲ್ಲ. ನನ್ನ ನೋಡಿ ಹೆಂಗೆ ಮಾತಾಡ್ತಾರೆ. ಇಷ್ಟು ದಿವಸ ನಾನು ಅನ್ನಿಸ್ಕೊಂಡಿದ್ದೀನಿ, ಇಪ್ಪಟ್ಟು ಅನ್ನಿಸ್ಕೊಂಬಲ್ಲ ನಾನು. ಹ್ಞೂ, ಬರಲಿ, ಆದ್ಮೇಲೆ ಯಾರು ಬರ್ತಾರೆ ಬರಲಿ, ಹೇಳಕ್ ನೋಡೋಣ. ನಾನು ಅನ್ನಿಸ್ಕೊಂಬಲ್ಲ. ಓ, ನಮ್ಮ ಅಪ್ಪ ಸೆನಕ್ಕಿಲ್ಲ, ಊರಿಗೆ ಹೋಗ್ತೀನಿ ಅಂದ್ರೂ ಕಳಿಸ್ಲಿಲ್ವಲ್ಲ, ನೀವೆಂತಾರಿರ್ಬೇಕು.
ಇಲ್ಲೋಡೆ ರತ್ನಿ, ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ. ಕಪಾಳಕ್ ಬೀಸ್ಬಿಡ್ತೀನಿ.
ನಾನೇ ಒಯ್ದ್ರು ಹೆದ್ರಿಕೆಮಲ್ಲ, ಯಾಕೆ ಹೆದ್ರಿಕೆಮನ? ಓ, ನಾನು ಇಷ್ಟು ದಿವಸ ಮಾತಾಡ್ತಿರ್ಲಿಲ್ಲ, ಹೆದ್ರಿಕೆಂಬ್ತಿದ್ದಿ, ಪಟೆ ಹೆದ್ರಿಕೆಮಲ್ಲ.
ಯಾವಳಿ ಹೇಳ್ಕೊಟ್ರೆ ನಿನ್ಗೆ? ಮುಚ್ಚ ಬಾಯಿ, ಯಾತ ನೋಡ್ ತೆಗೆದು ತುರುಕ್ ಬಿಡ್ತೀನಿ ಬಾಯಕ್ಕೆ. ಯಾವಳಿ ಹೇಳ್ಕೊಟ್ಲೆ ಲೋಪರ್ ಮಂಡ್ಯಾರ? ಹ್ಞೂ, ಯಾವ ಲೋಪರ್ ಮಂಡ್ಯಾರ ಹೇಳ್ಕೊಟ್ರು ಅಂತೇಳಿ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಯಾವಳು ಹೇಳ್ಕೊಟ್ಲು ಅಂತೇಳಿ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಹ್ಞೂ, ಏನು ತಿಳ್ಕೊಂಡಿದ್ದೀನಿ ನೀನು? ಹಾಂ, ಏನು ತಿಳ್ಕೊಂಡಿದ್ಯಾ ಅಂತ? ನಿನ್ಗೇನೇನು ಮಾಡಕ್ಕೆ ಕೆಲಸ ಇಲ್ಲ ಅನ್ಕೊಂಡಿದೀಯ? ಓ, ನಿನ್ ತಾಡಿ ಇನ್ನೊಂದು ಐದು ಎಮ್ಮೆ ತಂದು ನೀನು ನೋಡು. ನಾಳೆಯಿಂದ ಸರಿಯಾಗಿ ಇನ್ನೂ ಬದುಕಿಗೆ ಇಕ್ಲಿಲ್ಲ ಅಂದ್ ಯಾಕೆ ಬದುಕು ಕಮ್ಮಿ ಆಯ್ತಂತಲ್ಲ. ಓ, ಏನು ತಿಳ್ಕೊಂಡಿದ್ ನೀನು?
ನಾನೇನು ಕಾಯಲ್ಲ ತಾಂಬ. ಹ್ಞೂ, ಕಾಯಲ್ಲ ನಾನು, ಕಾಯಲ್ಲ. ಹ್ಞೂ, ನೋಡೋಣ ಅದೆಲ್ಲ. ಏನಿಲ್ಲ ನೋಡು. ಓ, ಸುಮ್ಮನಿರು, ಮಾತಾಡ್ಬೇಡ. ನಿಮ್ಮ ಮಾಮನ ಎದ್ರಿಗೆ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ, ತಪ್ಪಾಯ್ತು ಅನ್ನು. ಇಲ್ಲ ನೋಡ್ ರತ್ನ, ಚೇರ್ಮನ್ ಸಣ್ಣಪ್ಪಣ ಎದ್ರಿ ಮಾತಾಡ್ಬೇಡ. ನಿಮ್ಮ ಒಳ್ಳೇದಕ್ಕಾಗಿನೇ ಮಾಡ್ತಾ ಇರೋ ಚೇರ್ಮನ್ ಸಣ್ಣಪ್ಪಣಯ್ಯ. ನಿಮ್ಗೆಲ್ಲ ಒಳ್ಳೇದೇ ಆಗ್ತೈತೆ, ಒಳ್ಳೇದಾಗ್ತೈತೋ ಏನೋ. ಹ್ಞೂ, ನನಗೆ ಯಾವತ್ತೂ ಒಳ್ಳೇದು ಆಗ್ತಿಲ್ಲ. ಇಲ್ಲಿ ಬಂದಾಗಿಂದಲೂ ನನಗೆ ತುಂಬ ಬೇಜಾರಾಗ್ತೈತೆ. ಹ್ಞೂ, ಯಾವತ್ತು ಒಳ್ಳೇದಿಲ್ಲ, ಎಂಥದ್ದು ಇಲ್ಲ ನನಗೆ. ನಾನು ಇವ್ರು ತುಂಬ ಹಿಂಸೆ ಕೊಟ್ಟವ್ರೆ, ನನ್ನ ಅಷ್ಟಿಷ್ಟು ಹಿಂಸಿಲ್ಲ. ಹ್ಞೂ, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ. ಹ್ಞೂ, ಬಟ್ ನಾನು ಯಾರ ತಗೋ ಅನ್ನಿಸ್ಕೊಂಬಲ್ಲ. ಒದಿತೀರ ಹಿಡ್ಕೊಂಡು. ನಮ್ಮ ಅಪ್ಪ ಸೆನಕ್ಕಿಲ್ಲ ಅಂದ್ರೂ ನೋಡ್ಕೊಂಬರಕ್ಕೆ ಹೋಗ್ತೀನಿ ಅಂದ್ರೆ ಬೇಡ ಬೇಡ ಅಂತೀರಲ್ಲ, ಏನು ಸೊತ್ರು ಉಣಕನ ಅಂತೀರಲ್ಲ. ನೀವೇ ಸಾಯಿರಿ. ಹ್ಞೂ, ನಮ್ಮಪ್ಪ ಏನು ಯಾಕಿದ್ ಮಾಡ್ತೀರ?
ಮಾತಾಡ್ಬೇಡ ಅಂದಿದ್ದು, ಹೇಗೆ ಮಾತಾಡ್ತೀಯ? ಓ, ಎದುರಿಗೆ ಯಾವತ್ತು ಮಾತಾಡ್ತಿಲ್ದಾಳೆ, ಇವತ್ತು ಎದ್ರಿಗೆ ಮಾತಾಡಿಸ್ತಾ ಇದೀಯ? ವಾದ ಮಾಡ್ತಾ ಇದೀಯ?
ಹೇಳ್ಕೊಟ್ಟವ್ರು ಕಣಪ್ಪ, ಹೇಳ್ಕೆ ಮತ್ತೆ ಕೇಳಿ ಮಾತಾಡ್ತಾ ಇದ್ದಾಳೆ. ಹ್ಞೂ, ಹೇಳ್ಕೆ ಮತ್ತೆ ಕೇಳಿ ಮಾತಾಡ್ತಾ ಇರೋದು ಇವಳು. ಹೇಳ್ಕೆ ಮತ್ತೆ ಕೇಳ್ಬೇಡ. ಹ್ಞೂ, ನೋಡಿ ಹೇಳಿರ್ತೀನಿ, ಹೇಳ್ಕೆ ಮತ್ತೆ ಕೇಳಿರ್ ನೀನೇ ಹಾಳಾಗೋಗೋದು. ಅವ್ರ ಮಾತೆಲ್ಲ ಕೇಳಿದೆ ಹಂಗೆ. ಮತ್ತೆ ಅವಳು ಯಪ್ಪ ಒಳ್ಳೆಳಲ್ಲ ನಮ್ಮ ದೀಪಿ. ಹ್ಞೂ, ಒಳ್ಳೆಳಲ್ಲ ಕಣಮ್ಮ ಅವಳೇನೇನು, ಅವಳು ಒಳ್ಳೆಳಲ್ಲ. ಇಬ್ರ ಜೊತೆಗೆ ಒಬ್ರ ಜೊತೆಗೆ ಇಬ್ರನ್ನ ಮಾಡ್ತಾಳ ಅಂತಾಳ ಅವಳು. ಹ್ಞೂ, ಏನೋ ಸೆನಕಿರ ಅನ್ಕಂಡ್ರೆ ಸಹಿಸ್ಕೊಂಬಲ್ಲ. ಇಲ್ಲದ ದೇವಳು ಕೊಟ್ಟು ಇಂತಂದಿಕ್ತಾಳ, ಮಾತು ಕೇಳಬೇಡ ಕಣಮ್ಮ. ನಾನು ನನ್ನ ಮಗನ ನಾಳೆ ದೂರ ಮಾಡಿದ್ಲ ಅವಾಗ. ಹ್ಞೂ, ನಮ್ಮ ಹುಡುಗನು ನಾನು ಒಳ್ಳೆಯವರಲ್ಲ ಅವರು. ನಾನು ಎದ್ರಿ ಮಾತಾಡ್ಬಿಟ್ಟೆ ತಿರ್ಕೊಂಡು, ನಮ್ಮ ಅತ್ತೆ ಮದುವೆ ಯಾಕೆ ಕೊಟ್ಟೆ ಅಂತ ಹೇಳಿ ಹಿಡ್ಕೊಂಡು ಹೋಯ್ತಾ ಇದ್ದಾಳೆ. ಹ್ಞೂ, ಅದಕ್ಕೆ ನಾನು ತಿರ್ಕೊಂಡು ಮಾತಾಡಿದೆ. ನೋಡೋಣ ಅದ್ರ ಎಮ್ಮೆ ಹೊಡ್ಕೊಂಡು ಹೋಗ್ಲಿ ಅಂತ ಹೇಳಿ. ಹ್ಞೂ, ಹಂಗೆ ಕಟ್ಟಾಕ್ತೀನಿ. ಇನ್ನೂ ಇತ್ತಂತೆ ತಂದು ತೋರ್ಲಿ ಅವಳೆ, ಅಲ್ಲೇ ಅಲ್ಲೇ ಕಟ್ಟಾಕ್ತೀನಿ. ಹ್ಞೂ, ಹೊಡ್ಕೊಂಡು ಹೋಗಲ್ಲ ನೋಡೋಣ ಅದ್ರಲ್ಲಿ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.